ಸಿಂಧೂರ್ ಪೊಲೀಸ್ ಪಾಟೀಲ್, ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡ ಅಂದ್ರ ಹೊರದೋಗ ಹಾವು ಸಹಿತ ಸರ್ದಿರ್ತೈತೆ. ಎದುರಿಗೆ ಬರುವ ಮಂದೆಲ್ಲ ದೂರ ಸರ್ದು ನನಗೆ ನಮಸ್ಕಾರ ಮಾಡ್ತೈತೆ. ನಾನು ಜತ್ ಸಂಸ್ಥಾನಕ್ಕೆ ಹೋದ್ರ ಆ ಜತ್ ಸಂಸ್ಥಾನ ಮಂದಿ ಎದ್ದು ನನ್ನ ಕೈಯ ಕೊಡ್ತೈತೆ. ಆದ್ರ ಒಬ್ಬ ಸೊಟ್ಟ ವಾಲಿಕಾರ ನಮಗ ಎದುರಾದ ಈ ಕುಲಕರ್ಣ್ಯರ.
ಅಷ್ಟಲ್ರಿ ಗೌಡ್ರ ವಾಲಿಕಾರ ಅನ್ನೋ ವ್ಯತ್ಯಾಸ ಮರದ ನಿಮ್ಮನ್ನ ಕೆಡಿ ಕೆಡಿ ಒದ್ರಿ. ಅವ ಒದಿವ್ ಮುಂದೆ ನೀವು ಉಳ್ಯಾಡಿದ್ರಲ್ಲ, ಹೆಂಗ ಉಳ್ಯಾಡ್ರಿ? ಕತ್ತಿ ಕಾಮಣ್ಣನ ಬೂದ್ಯಾಗ ಕತ್ತಿ ಉಳ್ಯಾಡ್ದಂಗ ಆತ್ರಿ ಗೌಡ್ರ.
ಕುಲಕರ್ಣ್ಯಪ್ಪ
ಅಲ್ರಿ, ನಿಮ್ಮನ್ನ ಎಳೆಯಾಳ್ದ ಗುದ್ದಿ ಗುದ್ದಿ ಗುದ್ದ ಸೇರಿಸಿ ಬಿಟ್ರಿ ಉದ್ದಟನ ಮಾಡ್ತಂದು.
ಕುಲಕರ್ಣ್ಯಪ್ಪ, ಕುಲಕರ್ಣ್ಯಪ್ಪ, ಸ್ವಲ್ಪ ನೋಡ್ಕೊಂಡು ಮಾತಾಡು. ಇದು ದಾರಿ, ಹೋಗುಬರು ಮಂದಿರ್ತೈತಿ. ಅಲ್ಲ, ಎಷ್ಟು ಚಂದ ಹೇಳಕತ್ತೀರಿ. ಊರುಗೌಡನ್ನ ಕೆಡಿಕೆಡಿ ಒದ್ದ, ಎಳ್ದೆಳ್ದು ಬಡದ, ಆ ಒದಿ ಮುಂದ ನಮ್ಮ ಗೌಡ್ರ ಕಾಮಣ್ಣ ಬೂದ ಕತ್ತು ಎಡ್ದಂಗ ಆತೋತ. ಎಷ್ಟು ಮ್ಯಾಲಿನ ಸ್ವರದಾಗ ಹೇಳಕತ್ತೀರಿ ಕುಲಕರ್ಣ್ಯಾರ.
ಎಲ್ಲಿ ಬಿಡ್ರಿ ಗೌಡ್ರು.
ಅಲ್ಲ, ಈ ಮಾತೆಲ್ರೆ ಊರ್ ಮಂದಿ ಗೊತ್ತಾತಂದ್ರ ನಮ್ಮ ಮಾನ ಮರ್ಯಾದೆ ಪ್ರಶ್ನೆ ಎಲ್ಲೈತ್ರಿ?
ಇಲ್ಲಿ ಬಿಡ್ರಿ ಗೌಡ್ರ, ನಿಮ್ಮನ್ನ ಒಳಗ ಹಾಕಿ ಹೊಡೆಯೋ ಸಪ್ಪಳಕ್ಕ ಹೊರಗೆ ನಿಂತ ಕತ್ತೆ ಒದಿರುದ್ರಿ. ಆ ಸಪ್ಪಳ ಕೇಳಿ ನನ್ನ ಹೊಟ್ಯಾಗ ತ್ರಾಸ ಆತ್ರಿ. ಆ ತ್ರಾಸಕ್ಕೆ ಹಿಂಗ ಮಾತಾಡೇನ್ರಿ. ಅಷ್ಟಲ್ರಿ, ಸಣ್ಣವ್ರ ದೊಡ್ಡವ್ರ ಮೇಲಿದ ಕೆಲಸ ಮುಚ್ಚೋದಲ್ರಿ. ಅವ್ರಿಗೊಂದು ಮೋನಿ ಹುರುಪು ಬಂದ ಇಂಥವ್ರಿಗೆ ಹಿಂಗ ಮಾಡಿದ್ವು ಅಂತ ಊರು ತುಂಬ ಹೇಳ್ಕೊಂತ ಅಡ್ಡಾಡ್ತಾರ್ರಿ ಗೌಡ್ರ. ಇನ್ನೊಂದು ಸ್ವಲ್ಪ ಸಮಯ ತಡೆದು ನೋಡ್ರಿ ಗೌಡ್ರ, ಆಗ ನಿಮ್ಗೆ ನೆನಪಾಕೈತಿ ನನ್ನ ಮಾತು.
ಕಾಯುದರ ಯಾಕ? ಈಗ ನಿಮಗ ಹುರುಪೆದ್ದೈತಿ. ಒಂದ್ ಕೆಲಸ ಮಾಡ್ರಿ, ಬರ್ಪ ಎಲ್ಲಾರು ಕೂಡ್ರಿ, ಸಣ್ಣಕ್ಕೆ ಬರ್ರಿ, ಒಂದು ಡಂಗ್ರ ತೊಗೊಂಡು ಹೊಡ್ರಿ. ನೋಡ್ರಿಪ್ಪ ಶಿವಗೌಡ್ರ, ಇಲ್ಲಿ ಕೇಳಿಸ್ದವ್ರಿಗೆ ಮುಂದಿನ ಕತ್ರಿಯಾಗ ಬಂದು ಕೇಳಿಸ್ತತಿ ಬಡಿತೀನಿ ಅಂತ ಹೇಳಿ ಬಡ್ರಿ.
ಬಿಡ್ರಿ, ನಮ್ಮ ಮರ್ಯಾದೆ ಅಂದ್ರು ಒಂದ, ನಿಮ್ಮ ಮರ್ಯಾದೆ ಒಂದು ಒಂದು. ಗೌಡ್ರ, ಆ ಕ್ಷುಲ್ಲಕ ವಾಲಿಕಾರ, ಆ ಕ್ಷುಲ್ಲಕ ವಾಲಿಕಾರ ಊರ್ ಗೌಡ್ರ ಅದು ನಿಮಗ ತನ್ನ ಕಣ್ಣ ಮುಂದಿನ ಕ್ಷುಲ್ಲಕ ನೊರಜ ಅಂತ ತಿಳ್ದಾನ್ರಿ.
ಹಾ.
ಆ ರಂಡಿ ಮಗ ನಿಮ್ಮನ್ನ ಬಡಿತಾನು ಬಡಿಲಿ, ನಿಮ್ಮನ್ನ ಒದಿತಾನು ಒದಿಲಿ. ನಾ ಏನು ತಪ್ಪು ತಿಳ್ಕೊಳಂಗಿಲ್ಲ, ನನಗೆ ನೋವಾಗುದಿಲ್ಲ. ಆದ್ರೆ ಊರ್ ಗೌಡನ್ನು ಸ್ಥಾನಮಾನಕ್ಕರ ಬೆಲೆ ಕೊಡಬೇಕು, ಕೊಡಬಾರ್ದ್ರಿ ಆ ರಂಡೇ ಮಗ.
ಕುಲಕರ್ಣ್ಯರ ಕೈ ಮುಗಿತೇನ್ರಿ, ಮುಗಿಸ್ಬಿಡ್ರಿ ಅದನ್ನ. ಒಟ್ಟ ಹತ್ತಿ ಬಿಟ್ರಲ್ಲ, ವಾದ್ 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 ಅಂತ ಹೇಳಿ ಹಳೇಲಿಗೆ ಏನ್ ಹತ್ತಿದಂಗ. ಮುಂದಿನ ವಿಚಾರ ಏನ್ ಹೇಳ್ರಿ?
ಮುಂದಿನ ವಿಚಾರ ಈ ತುಪ್ಪ ತಿಂದ ಬ್ರಾಹ್ಮಣ ತಲೆಗೆ ಒಪ್ಪಿಸ್ರಿ ಗೌಡ್ರ. ಯಕ್ಕಶ್ಚಿತ ಊರಿಗೆ ಹೋಗುದು ಕೊಡ್ಲಿಗೆ ಹಚ್ಚಬಾರದು. ಅಕಸ್ಮಾತ್ ಕೊಡ್ಲಿಗೆ ಹಚ್ಚಿರಿ ಅದು ದಡ್ಡ ರಂಡೆ ಗಂಡ ಮಾಡೋ ಕೆಲಸ ಆಗತ್ತ, ಜಾಗ ಮಾಡೋ ಕೆಲಸನ ಆಗುದು ನೋಡ್ರಿ.
ಮುಂದೆ ಹೇಳ್ರಿ ಕುಲಕರ್ಣ್ಯರ, ಮುಂದೆ ಹೇಳ್ರಿ.
ಮುಂದೇನ ಇರ್ಲಿ, ಒಂದು ಸಣ್ಣದೊಂದು ಸಾಮೋಪಾಯ.
ಏನದು ಸಾಮೋಪಾಯ?
ಆ ಲಕ್ಷ್ಮ್ಯಾನ ಚೌಡಿಗೆ ಕರೆಸಿಕೊಳ್ಳುದ್ರ, ಕರೆಸಿಕೊಂಡ, ಏ ಲಕ್ಷ್ಮ್ಯ, ನಿಮ್ಮಪ್ಪ ಸಾಬನ್ನ ಬಹಳ ಭಕ್ತಿಯಿಂದ ನಮ್ಮ ಸೇವಾ ಮಾಡಿದವ, ಅದಕ್ಕ ನಿನ್ನ ಮುಖ ನೋಡಿ ಬಿಡಾಕತ್ತು. ಇಲ್ಲ ತಂದ್ರ ಅದನ್ನೆಲ್ಲ ಮರ್ತು ಬಿಡು. ಅದನ್ನೆಲ್ಲ ಮರ್ತಿಯೋ ಏನ ಅದನ್ನ ಮನುಷ್ಯನಾಗ ಇಟ್ಟುಕೊಂಡ ನಿನ್ನ ವಾಲಿಕಾರ ನೌಕರಿಗೆ ನೀರು ಬಿಡಿಸ್ಕೋತೀಯೋ ಅಂತ ಕೇಳೇ ಬಿಡು.
ನೀರಂತ ನೀರ, ನೀರು ಬೇಡ್ರೆ ಎಲ್ಲಿ ತಂದು ಕೊಡ್ತೀರಿ ನೀರು?
ಗೌಡ್ರ, ನೀರು ಬೇಡಿದ್ರ ಬಾರೋ ನನ್ನ ಗೆನಿಯ ಅಂತ ಸರ್ಕಾರಕ್ಕೊಂದು ರಿಪೋರ್ಟ್ ಬರೆದು ಕಳಿಸ್ರೆ ಸಾಕು, ಅವ್ರು ಬಂದು ಒದ್ದು ಎಳ್ಕೊಂಡು ಹೊಕ್ಕಾರ. ಒದ್ದು ಎಳ್ಕೊಂಡು ಹೋಗಿ ಈ ಜಗಳಕ್ಕೆ ಇವ ಕಾರಣನ್ನು ಹಂಗ ಅವಂಗ ಹೊರಸ್ತಾರ್ರಿ ನೀರ. ನೀರಂತ ನೀರ ನಾವ್ಯಾಕ್ರಿ ಕೊಡುನು ನೀರ? ಗೌಡ್ರ, ಒಂದ ಕಲ್ಲಿಗೆ ಎರಡು ಹಣ್ಣು ಕೆಡಬೇಕು.
ಹೆಂಗತ್ತೀರಿ ನೀವು ಅದು?
ನಿಮ್ಮ ತಲೆ ಬೋಳಿಸ್ತು. ಈಗ ಆ ಲಕ್ಷ್ಮಣ ಅಂದ್ರ ಸಾಬ್ಯ, ನರ್ಸ್ಯ, ಗೋಪಾಲ್ಯ ಕೂರ್ಸಾಲರ ಅಟ್ಟೂರು ಕೂಡಿ ಕಲ್ಲಪ್ಪನ ಹೊಲದಾಗ ತೆನ್ನಿ ಮುರ್ದಾರ. ಅದನ್ನ ನೆವ ಮುಂದಿಟ್ಟ ಚಾವಡಿಗೆ ಕರೆಸಿ ಛೀ ಥೂ ಅಂತ ಉಗುಳೇವಿ.
ಹೌದು, ಸಜ್ಜಿ ತೆನಿ ತುಡುಗು ಮಾಡ್ಯಾರಂತ ಚಾವಡಿ ಕರ್ಸೀವಿ, ಚೀತು ಅಂತ ಉಗುಳಿವಿ. ಅದಕ್ಕ ಇದಕ್ಕ ಏನ್ ಸಂಬಂಧ?
ನಿಮ್ಮ ತಲೆ ಬೋಳಿಸ್ತು ಅನ್ನೋದು ನಾ ಮತ್ತೆ ಇದಕ್ಕ ವಿಚಾರ ಮಾಡ್ರಿ ಗೌಡ್ರ, ವಿಚಾರ ಮಾಡ್ರಿ. ಲಕ್ಷ್ಮಿಯ ಈಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಅವನ ಗತಿ ಗಂಗವ್ ಕೂಡ್ದಂಗ. ಗೌಡ್ರ, ಲಕ್ಷ್ಮಿಯ ಈಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಗಂಗವ್ ಕೂಡಿದಂಗ. ಅವನಾಳಿ ಅಂದ್ರೆ ನಾವು ಹಿಡಿದ ಒಳಗೆ ಹಾಕಿದಕ್ಕಾಗಿ ನಮ್ಮ ಮೇಲೆ ದ್ವೇಷ ಸಾಸಾಕತಾನ ಅಂತೇಳಿ 12 ಮಂದಿ ಊರಾಗ ಪುಂಡ್ರನ್ನ ಕಟ್ಕೊಂಡ ಬಂಟಸ್ಥಾನ ಮಾಡಸ ಅಂತ ಹೇಳಿ ಒಂದು ಜತ್ತಕ್ಕೆ ರಿಪೋರ್ಟ್ ಬರ್ತ ಸಾಕ್. ಆ ಜತ್ತ ಜೈಲ್ನಾಗ ಕರ್ಕೊಂಡು ಹೋಗಿ ಜತ್ತ ಜೈಲ್ನಾಗ ಹಾಕಾರ, ಮಕ್ಕಳು ಅಟ್ಟೂರು ಸಾಯ್ಲೆಲ್ಲ ಜೈಲ್.
ಕುಲಕರ್ಣ್ಯಾರ, ಲಕ್ಷ್ಮಿಯ ಬೇಷ್ ಕಚ್ಚಿನಾಗ ಸಿಕ್ಕಲ್ರಿ ಕುಲಕರ್ಣ್ಯಾರ. ನಮ್ಮನ್ ಯಾರ್ಯಾರು ಹೆಂಗ್ ಹೆಂಗ್ ಓದ್ದಾರ, ನಾವು ಹಂಗ ಬದಿನು. ನಮ್ಮ ಒದಕಿಗೆ ವಾ ಅಂತ ದನ ಬಂದ್ರೆ ಒದರ್ಬೇಕು ನೋಡ್ರಿ ಆ ಮಗ.
ಗೌಡ್ರ, ಮೊನ್ನೆ ಆ ಲಕ್ಷ್ಮಿ ನಿಮ್ಮನ್ನ ಹೆಂಗ ಒದ್ದಾನ್ರಲ್ಲ, ಅವ ಒದಿ ಮುಂದೆ ನೀವು ಹೆಂಗ ಹಾತ ಒದರಿದಿಲ್ಲ, ಆ ಮಗನ್ನು ಹಂಗ ಒದ್ರು ಹಂಗ ಮಾಡೋಣ್ರಿ.
ನಮ್ಮನ್ನ ಯಾರು ಒದಸ್ಯಾರ ಹಂಗ ನಾವು ಒದಸಬೇಕು ಅಲ್ರಿ ಕುಲಕರ್ಣ್ಯಾರ. ತುಪ್ಪ ತಿಂದ ತಲಿ ನಿಮ್ಮದು, ನಿಮ್ಮ ತಲಿ ಹೊಡೆದಂಗ ಹುಳಿ ಮೊಸರು ತಿಂದ ನಮ್ಮ ತಲೆಗೆ ಹೊಳಿಬೇಕ್ರಿ? ಆ?
ಸಮಾಧಾನ ಮಾಡ್ರಿ.
ಯಾಕಲೇ ಒಂಟೆಲಿ ಏನಾತು? ಆ?
ಆ ಲಕ್ಷ್ಮ್ಯಾ ಬಂದ ಮತ್ತೆ ಏನಾರ ಗಲಾಟೆ ಗಿಲಾಟಿ ಮಾಡಕತ್ತಾನೇನೋ, ಏನಾರ ಬಾಯ್ ಬಿಡು, ಸುಮ್ಮನೆ ನಿಂತೆಲ್ಲೋ ರಂಡೇ ಮಗನ.
ಹ್ಞೂನ್ರಿ.
ಏನ್ ಹೋನ್ರಿ?
ಆ ಒಂಟಿಲ್ಯ ಆ ಲಕ್ಷ್ಮ್ಯಾನ ಅಲ್ಲೇ ಜಾರ್ಜಾಡ್ಸಿ ಜಾರ್ಜಾಡ್ಸಿ ಒದ್ದ ಕಾಲ ಮುರಿದು ಅಲ್ಲೇ ಕೆಡಬೇಕಾಗಿತ್ತ ಆ ಮಗನ.
ಆ ಲಕ್ಷ್ಮ್ಯಾನ ಅಲ್ಲೇ ಒದ್ದು ಕೆಡಬೇಕಂತ ಮಾಡಿದ್ರಿ. ಆದ್ರ ನಾವು ಮಾಡೋ ಕೆಲಸ ನೀನ್ ಯಾಕೆ ಮಾಡಿದಿಲೇ ಅಂತ ಹೇಳಿ ನನ್ನ ಒದ್ದಿಗಿದ್ದೀರಿ ಅಂತ ಹೇಳಿ ಅವನ ಸುಮ್ಮನ ಬಿಟ್ಟಿನ್ರಿ. ಯಾಕಂದ್ರ ಒದ್ಯಾಕಂತ ನಿತ್ರ ಈ ಊರಾಗ ಒದಸ್ಕೊಳ್ಳೋದು ಮಂದೆ ಬಾಳ ಐತ್ರಿ.
ಈಗ ನೀ ಏನ್ ಹೇಳಿ ಬಂದಿ?
ಅವಾಗ ಏನ್ ಹೇಳಿಲ್ರಿ.
ಏಯ್, ಗೌಡ್ರು ಬರ್ತಾನ ಇಲ್ಲೇ ನಿಂದ್ರಲೇ ಬ್ಯಾಡ ನನ್ನ ಮಗನ ಅಂತ ಹೇಳಿ ಬರ್ಬೇಕಾಗಿತ್ತು.
ಅದನ್ನು
ಅವ ಏನಂದ?
ಆ ಹೊಲಸು ನನ್ನ ಮಗ ಗೌಡ ಬರೋ ತನಕ ನಾ ನಿಲ್ಬೇಕೇನಲ್ಲಿ
ಆ? ಹಿಂಗ ಅಂದ?
ಒಂಟೆಲೆ ಒಂಟೆಲೆ ಅಂದನ್ರಿ.
ಹಿಂಗ ಅಂದ ನನಗ?
ಹಂಗಷ್ಟ ಅಲ್ರಿ, ಆ ಹೊಲಸು ನನ್ನ ಮಗ ಗೌಡ ಬರ್ಲಿ, ಅವನ ಕೊಬ್ಬಿದ ಚರ್ಮ ಸುಲದ ನಮ್ಮ ತಂಗಿ ದುಂಡವ್ಗ ಕಾಲ್ಮರಿ ಮಾಡಿಸ್ತೀನಿ ಅಂದ್ರಿ.
ನೋಡರಂಡಿ ಮಗ ತುಣ್ಣದಂಗಿ ತುಂಡವಂಗ ಕಾಲು ಮರಿ ಮಾಡಿಸ್ತಾನಂತೆ. ದುಂಡವನು ಕಾಲ್ರಿ ಮೆತ್ತಗ ಗೌಡ್ರ, ದುಂಡವನು ಕಾಲು ಮೆತ್ತ ಮೆತ್ತಗ ಮೆತ್ತ ಮೆತ್ತಗ. ಅದ್ರಾಗ ನಮ್ಮ ಗೌಡ್ರ ಚರ್ಮ ಮೈ ಚರ್ಮ ಜಜ್ಜಿ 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 ಒಂದ್ ಅದಕ್ಕೆ ಬಂದು ಬಿಟ್ಟೈತಿ. ಏ ಒಂಟೆಲ್ಯ, ನೀ ಈ ಗೌಡ್ರ ಹೆಸರು ಹೇಳಿಕ್ಕಿತ್ತ ಮೊದಲ ನನ್ನ ಹೆಸರು ಹೇಳಿದ್ದೆ ಅಂದ್ರ ಆ ಮಗ ಪೆಟ್ಟ ಅಂತ ನೋಡು.
ಅವನ್ ನೋಡ್ರಿ ಆ ಬ್ರಹ್ಮಾಂಡನ ನಿಮ್ ಹೆಸರು ಹೇಳಿದ್ದೀರಿ.
ನನ್ನ ಹೆಸರು ಹೇಳಿದ್ಯಾ? ಅವ ಏನಂದ?
ಅವನ್ ನೋಡ್ರಿ ಆ ಬ್ರಹ್ಮಾಂಡನ ಜುಟ್ಲ ಹಿಡ್ದ ಅವನ ಮೋತಿಗೆ ಸುಣ್ಣ ಬಣ್ಣ ಹಚ್ಚ ಊರು ತುಂಬಾ ಮೆರವಣಿಗೆ ಮಾಡಿಸಿ ಚಾವಡಿಗೆ ತಂದ ನೆಲಕ್ಕೆ ಕೆಡವಿ ಅವನ ಹ ಹ, ಹ ಹಲ್ಲು ಮುರಿತೀನಂದ್ರಿ.
ಸಾಕು ಮಾಡುವಂಟಿಲ್ಲ, ನಿನ್ನ ಕೈ ಮುಗಿತನು. ಕುತ್ತ ಮಂದ್ಯಾಗ ಹಿಡ್ದ ಹ ಹ ಹ ಅಂತೇಳಿ ನನ್ನ ಮಾನ ಕರಿಬೇಡಪ್ಪ, ನನ್ನ ಮಾನ ಕರಿಬೇಡ.
ಏ ಒಂಟೇಲಿ,
ಹೇಳ್ರಿ ಗೌಡ್ರ.
ಹೋಗ್ಲಿ, ನಮ್ಮ ಆಳುಗಳಿಗೆಲ್ಲ ಹೇಳು, ಕೊಡ್ಲಿ ಕುಡುಗೊಲ್ಲ ಬರ್ಚಿ ತಗೊಂಡು ಎಲ್ಲರೂ ಚೌಡಿಗೆ ಬಾ ಅಂತ ಹೇಳು.
ಕೊಡ್ಲಿ ಮಸಾಕ್ ಹೇಳಿದಿನ್ರಿ ಅಪ್ಪ.
ಹೇಳು, ನೀನ ಮುಂದೆ ಕರ್ಕೊಂಡು ಬಾ.
ಗೌಡ್ರ, ಅಡಿಗೆ ಬಿಸಿ ಐತಿ. ಲಕ್ಷ್ಮಿ ಅಕ್ಕ ಅದ್ದಾನ್ರಿ, ಅಡಿಗೆ ಬಿಸಿ ಐತ್ರಿ. ಬಿಸಿ ಅಡಿಗೆ ಒಳಗ ನಿಮ್ದೊಂದು ಹಸಿ ಹಾಕಿ ಹಸಿ ಬಿಸಿ ಹಸಿ ಬಿಸಿ ಮಾಡಿ ಏನಾರ ಮಾಡಾಕ್ ಹೋಗಿ ಮತ್ತೊಂದೇನಾರ ಆಗಿತ್ತು ನೋಡ್ರಿ ಗೌಡ್ರ.
ನಡ್ರಿ ಕುಲಕರ್ಣಿನ, ನಾ ಅದನ್ನ ನಡ್ರಿ, ಅಷ್ಟಾಗಿ ಹೆದರಾಕತ್ತೀರಿ.
ಗೌಡ್ರ, ನೀವು ಸ್ವಲ್ಪ ಮುಂದಕ್ಕೆ ನಡ್ರಿ, ನನಗೊಂದು ಸ್ವಲ್ಪ ಈ ಹಾಗೈತ್ರಿ, ಮುಗಿಸ್ಕೊಂಡು ಬರ್ತೇನೆ. ಲಕ್ಷ್ಮಣನ ಕೈಯಾಗ ಸಿಕ್ಕದಿಂದ ಪರಿಸ್ಥಿತಿ ಗೌಡ್ರ ಗೊತ್ತಾಗಂಗಿಲ್ರಿ.
ಬರ್ರಿ, ಮಾತಾಡೋದು ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ಮುಂದಕ್ಕೆ ಹೋಗೋಣ ಬ್ಯಾಡ, ಬರ್ರಿ.
ಹೋಗೋಣಂತೀರ?
ಬರ್ರಿ ಮುಂದ.
ಗೌಡ್ರ ಬ್ಯಾಡ್ರಿ.
ನರ್ಶ, ಸಾಬ್ಯ, ಗೋಪಾಲಿ.
ಮಾವ.
ಏನ್ರು, ಏನ್ ಮಾಡಿದ್ರಲ್ಲೇ ಇದನ್ನ? ನಾ ಮೊದಲ ನಾನು ಊರಾಗಿರೋದು ಗೊತ್ತಿದ್ರು ಇದನ್ನೇನು ಮಾಡಿದ್ರಲ್ಲೇ? ಮೊದಲ ನಮ್ಮ ಮ್ಯಾಲ ಗೌಡ ಕುಲಕರ್ಣಿ ಬೆಂಕಿ ಕಾರತಾರ. ಅದ್ರಾಗ ನಾ ಊರಾಗಿರೋದು ಗೊತ್ತಿದ್ರು ಇದನ್ನೇನು ಮಾಡಿದ್ರಲ್ಲೇ? ಮುಖಕ್ಕೆ ಮಸಿ ಹಚ್ಚುವಂತ ಹೇಸಿ ಕೆಲಸ. ಸಣದಿ ಲಕ್ಷ್ಮಣ ಅಳಿ ಅಂದಿರ ಅಂತ ಹೇಳಿಕೊಳ್ಳುವ ನಿಮಗ ಇಂಥ ಹೊಲಸು ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಆಗುದಿಲ್ಲ ನಿಮಗ.
ಯಾಕ ಮಾವ, ನಾವೇನಂತ ಲಜ್ಜಿಗೇಡಿ ಕೆಲಸ ಮಾಡಿ? ನೀ ನಿನ್ನ ಹಳೆಂದರಾದ ನಾವು ನಿನ್ನ ಹೆಸರು ಕೆಡಿಸುವಂತ ಹೇಸಿ ಕೆಲಸ ಮಾಡಿಲ್ಲ ಮಾವ, ಮಾಡಿಲ್ಲ.
ಮಾವ, ನೀನು ಈ ಮಾತಾಡೋದಕ್ಕಿಂತನೂ ನಮ್ಮ ಮೂರು ಮಂದಿ ಜೀವ ತಗೊಂಡು ಬಿಡು ಮಾವ, ಅಂದ್ರ ನಮಗ ಸಂತೋಷ ಆಗ್ತೈತಿ.
ಮಾವ, ನಿನ್ನ ಅಳಿಯಂದಿರಾದಂತ ನೀನು ತಿಳ್ಕೊಂಡ ಮಷ್ಟು ಕೆಳಗ್ ಮಟ್ಟಕ್ಕೆ ಇಳಿದಿಲ್ಲ ಮಾವ. ಸತ್ವ ಇಲ್ಲದ ಸಂಶಯ ನಿನ್ನದು.
ಸಾಕು ಬಾಯಿ ಮುಚ್ಚರು. ಕಲ್ಲಪ್ಪನ ಹೊಲದಾಗ ತನಿ ಮುರಿದಲ್ಲ ನೀವು?
ನಾವು ತೆನಿ ಮುರಿದಿವ? ಇಲ್ಲ ಮಾವ, ಇಲ್ಲ. ನಿನ್ನ ನಾವು ತೆನಿ ಮುರಿದಿಲ್ಲ. ಮುದ್ದಮ್ಮ ಯಾರೋ ಕತ್ತಿದ್ದನ್ನ ನಾವು ಮುಂದೆ ಮಾಡಿಕೊಂಡು ನಮ್ಮ ಮ್ಯಾಲ ಹಾಕಿ ಹಿಡ್ದಾರ.
ಆ ಗೌಡ ಕುಲಕರ್ಣಿ, ಆ ಗೌಡ ಕುಲಕರ್ಣಿ ಅಲ್ಲೇ ಜೀವ ತೆಗಿತಿತ್ತು ಮಾವ, ಜೀವ ತೆಗಿತಿತ್ತು. ಆದ್ರೆ ನೀನು ಊರಾಗಿಲ್ಲ ಅಂತ ನಿನ್ನ ಮರ್ಯಾದೆ ಸಲುವಾಗಿ ಇಲ್ಲಿವರೆಗೆ ಸುಮ್ಮನಿದ್ದೇವೆ.
ಹೌದು ಮಾವ, ಆ ಗೌಡ ಕುಲಕರ್ಣಿ ಹೂಡಿದ ಮಸಲತ್ತು ಮಾವ, ಇದು ಮಸಲತ್ತು.
ಹೌದು ಮಾವ, ಆ ಗೌಡ ಕುಲಕರ್ಣಿ ಹೂಡಿದ ಆಟ ಮಾವ ಇದು, ಅವ್ರು ಹೂಡಿದ ಆಟ.
ನನ್ನ ಮರ್ಯಾದೆ ಕಾದಿದ್ದೇ ಒಳ್ಳೆಯದಾಯ್ತು. ದೇವರು ಯಾವಾಗಲೂ ನಿಮಗೆ ನನ್ನ ಬಗ್ಗೆ ಇಂಥ ಬುದ್ಧಿನೇ ಇಟ್ಟಿರ್ಲಿ. ಗೌಡ ಕುಲಕರ್ಣಿ, ಹುಲಿ ಮೀಸಿ ಜಗ್ಗಿ ಬದುಕ್ತೀರಿ ಆ ಮಕ್ಕಳ ಬದುಕ್ರಿ. ನರಿಶ ಸಾಬ್ಯ ಗೋಪಾಲಿ, ನೀವೀಗ ಯಾರು ಇಲ್ಲಿಂದ ಹೊರಗೆ ಹೋಗೋದು ಬೇಡ. ಬರ್ಲಿ ಆ ನನ್ನ ಮಕ್ಕಳು, ಅವರ ಎದುರಿಗೆನ್ನೆ ಈ ಕೀಲಿ ಮುರಿದು ನಿಮ್ಮನ್ನು ಬಿಡಿಸಿಕೊಂಡು ಹೋಗ್ತೀನಿ. ನನ್ನ ಎದುರಿಗೆ ಯಾವ ಮಗ ಬರ್ತಾನೋ ಬರ್ಲಿ, ಅವರ ಎದೆ ಗುಂಡಿಗೆಯನ್ನು ಸೀಳಿ ಸೀಳಿ ರಕ್ತದ ಒಕ್ಕಳಿ ಆಡ್ತೀನಿ. ಬೇಡರ ಕುಲದಾಗ ಹುಟ್ಟಿದ ಈ ಲಕ್ಷ್ಮಣ ಗಂಡಸ್ತನದ ಒಗರ ಏನು ಅಂತ ತೋರಿಸ್ತೀನಿ.
ಯಾಕಲೇ ಲಕ್ಷ್ಮಿಯ?
ಬಾರಪ್ಪ ಗೌಡ ಬಾ.
ಹುಷಾರ್ಲೆ ಮಾತಾಡಲೇ ಬೇಡ.
ಅರೆ ಮಾತಾಡೋದಿಲ್ಲ ಗೌಡ, ನನ್ನೆಲ್ಲ ಕೆಲಸವನ್ನು ಹುಷಾರ್ಲೆ ಮಾಡ್ತೀನಿ. ಈ ನನ್ನ ಅಳೆಂದರೆ ಹುಷಾರ್ಲೆ ಬಿಡಿಸಿಕೊಂಡು ಹೋಗ್ತೀನಿ. ದುಡ್ಡೈತೆ ಅಂತ ಹೇಳಿ ದುಡ್ಕೊಂಡ ತಿನ್ನು ಬಡವರ ಮೇಲೆ ಯಾಕೋ ನಿಮ್ಮ ಕಣ್ಣು? ನನ್ನ ಅಳಿ ಅಂದ್ರೆ ಏನು ಅಂತ ಅಪರಾಧ ಮಾಡ್ಯಾರಂತ ಇಲ್ಲಿ ತಂದ ಹಾಕಿದ್ರಿ?
ಏನು ತಪ್ಪು ಮಾಡ್ದವ್ರನ್ನ ಅಪರಾಧಿಯಾಗಿ ಹಾಕೊಳಕ ನಮಗೇನು ಸೊಕ್ಕಂತ ಮಾಡಿ ಅನ್ನಲೇ?
ಕಲ್ಲಪ್ಪನ ಹೊಲದಾಗ ತೆನಿ ಮುರ್ದಾರ, ಆ ಹೊಲಾನ ನಾನ ಲವನಿಗೆ ಮಾಡಿದೇನ, ಅದಕ್ಕ ತಂದ ಹಾಕೇವಿ ಇಲ್ಲಿ.
ತಣಿ ಮುರಿದ ನೀವು ಕಣ್ಣಾರೆ ಕಂಡೀರೇನು?
ಕಣ್ಣಾರೆ ಕಾಣ್ಬೇಕು ಅಂತ ಐತೇನ? ಕಣ್ಣಾರೆ ಕಂಡವ್ರ ಹೇಳ್ಯಾರ.
ಅಂದ್ರ ನಾವು ಅದಕ್ಕ ತಂದ ಹಾಕೇವಿ.
ಕಂಡವರು ಯಾರು? ಅವ್ರನ್ನ ಕರ್ಕೊಂಡು ಬರೀಲಿ.
ಅಂದ್ರ ನಿನ್ನ ವಾಲಿಕಾರ್ಕಿನು ನಾವ ಮಾಡ್ಬೇಕಿನ್ನ.
ಅಂದ್ರನ ತಿಳಿದು ಬಾಡದ ದೆವ್ವೊಂದು ಗೊತ್ತಾಕತಿ, ಬಡಿಸಿಕೊಂಡು ದೆವ್ವೊಂದು ಗೊತ್ತಾಕತಿ.
ಅಂದ್ರೇನು ತಮ್ಮ, ಈ ಕುಲಕರ್ಣಾರ್ಯ ಗೌಡ್ರ ಅಂದ್ರ ನಿನ್ನ ಕೈಯಾನ ವಾಲಿಕಾರ ಅಂತ ತಿಳಿದೇನಪ್ಪ ತಮ್ಮ?
ಅಂದ್ರ ನಾನು ನೀವು ಮಾಡಿದಿನೆಲ್ಲ ಮಾಡ್ಕೊಂಡು ನೋಡ್ಕೋತ ಸುಮ್ಮ ಕುಂಡ್ರಾಕ ನನ್ನೇನ ಷಂಡ ಅಂತ ತಿಳಿದ್ರೇನು? ಏನು ನಿಮ್ಮ ಕೈಯಾನ ಆಳಂತ ತಿಳ್ಕೊಂಡಿರು?
ಮತ್ತ ನೀ ಯಾರು? ನಮ್ಮನೆ ಕೆಲಸ ಮಾಡೋ ಆಳಲ್ಲೇನ?
ಗೌಡ, ಇನ್ನು ಮರ್ಯಾದೆಯಿಂದ ಹೇಳ್ತೀನಿ, ಆಗಲೇ ಅಲ್ಲ ಗುಲಾಮ ಗುಲಾಮ ಅನಬೇಡ. ಆಧುನಿಕ ಹರಿದು ಹೋಗದ ನಿಂತೀನಿ. ಬೇಕಾರ ನೀ ಮಾಡ್ಕೋರಲು ಅದನ್ನು.
ಅಂದ್ರೇನು ಲಕ್ಷ್ಮಣ, ಇದು ನಿನ್ನ ವಾಲಿಕಾರ್ಕಿನು ಈ ಗೌಡ್ರ ಮಾಡ್ಬೇಕು. ಆ ನೀನ ಗೌಡ್ಕಿ ಮಾಡು, ನಾವಿಬ್ರು ನಿನ್ನ ವಾಲಿಕಾರ್ಕಿ ಮಾಡ್ತು. ಇಲ್ಲ ನಿಮ್ಮ ಮನ್ಯಾಗ ಒಂದು ಚೌಡ್ಕಿ ಇದ್ರೆ ತಂದು ಕೊಡು, ಅದನ್ನ ಹಿಡ್ಕೊಂಡು ಊರು ತುಂಬ ಊರು ಬಿಟ್ಟು ಊರೂರು ಊರೂರು ತಿರುಗ್ತು. ಅದಕ್ಕ ಅನ್ನೋದಪ್ಪ ಕಾಲಾಯ ತಸ್ಮೇ ನಮಂತ್.
ಕುಲಕರ್ಣ್ಯಾರ ಬಾಯಾಗ ನಾಲಿ ಇಟ್ಕೊಂಡ್ರೆ ಸುಮ್ಮನೆ ನಿಂದ್ರಿ. ಊರಿಗೆ ಒಂದ್ ಹತ್ತಿದ್ರ ಉಡಾಳ್ಯಾರಿಗೆ ಒಂದ್ ಹತ್ತಿತ್ತಂತ.
ಈ ನಮ್ಮ ಗೌಡ್ರು ಹೆತ್ತಿದ್ದು ಈ ಲಕ್ಷ್ಮಣ್ ಚೌಡಿ ಬಿಟ್ಟು ಕಳ್ಸಬೇಕಂತೆ. ನೀವೇನ್ ಚೌಡಿ ಬಿಟ್ಟು ಕಳಿಸ್ತೀರಿ ಗೌಡ್ರ? ಈಗ ಇವ ರಾಜೀನಾಮೆ ಕೊಟ್ಟ ಮಾಜಿ ವಾಲಿಕಾರ ಜ್ಞಾನ ಈಗೇನ ಕಿತ್ಕೋತೀರಿ?
ಲಕ್ಷ್ಮ್ಯಾ, ಇಲ್ಲಿಗೆ ನಿನ್ನ ಕತೆ ಮುಗಿತು ಅಂತ ತಿಳ್ಕೊ. ಏನು ನಮ್ಮ ಕೈಯ ಕೆಲಸ ಮಾಡೋ ಆಳು ಕೆಳ ಜಾತಿಯವಂತ ಸುಮ್ಮಿದ್ರ ನಮ್ಮ ತಲೆ ಮೇಲೆ ಮೆಣಸು ಹರಿಯಾಕ ಬರ್ತೀಯಾ? ಲಕ್ಷ್ಮ್ಯಾ, ಸುಮ್ಮನೆ ಹೋಗ್ತೀಯೋ ಇಲ್ಲ ಈ ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡರ ಸಿಟ್ಟಿಗೆ ಬಲಿ ಆಗ್ತೀಯೋ?
ಯಾರ ಸಿಟ್ಟಿಗೆ ಯಾರು ಬಲಿ ಆಗ್ತಾರೋ ಅದು ಒಂದು ತಿಳಿದ ಹೋಗಲಿ. ಬಾ ಕಂಡ ಸಾಗಿ ಮುಂದಕ್ಕ. ಈ ಕೀಲಿ ಮುರಿದ ನನ್ನ ಅಳಿಯಂದರೆ ಬಿಡಿಸಿಕೊಂಡು ಹೋಗ್ತೀನಿ. ಬಂದು ಅಡ್ಡಗಟ್ಟಿದವ್ರನ್ನ ಅಡ್ಡ ಅಡ್ಡ ಕಡಿದಿದ್ರ ಏಯ್, ನಾ ನಿನಗ ಹುಟ್ಟಿದಂಗಂತ ತಿಳ್ಕೋ. ಜೈ ಬಜರಂಗ ಬಲಿ.
ಗೌಡ್ರ ಗೌಡ್ರ ಹೇಳಿ ಬಂದು ಇದು ಎಲ್ಲೋ ಡೇಂಜರ್ ಕಾಣ್ತದೆ.
ಏ ಒಂಟೆಲಿ ರಾಮ್ಯ ಹಣಿಮೆ ಬರ್ರಿ, ಎಲ್ಲದ್ರಿ ಚೌಡಿ ಹಾಳಾದ ಬರ್ರಿ. ಏ
ಚೌಡಿ ಹಾಳತ್ರಿ ಗೌಡ್ರ, ಇನ್ನೊಂದ್ ಸ್ವಲ್ಪ ನಿತ್ರ ಪಾರನ ಕಳ್ಕೊಂತು. ಚೌಡಿ ಯಾವಾಗ ಕರ್ಸು ನಡ್ರಿ ಗೌಡ್ರ.
ಅಳಿಯಂದಿರ ಬಾರಿ ಹೊರಗ. ಇಂದಿನಿಂದ ನಮ್ಮ ಊರಿನಲ್ಲಿ ಬಡವ ಶ್ರೀಮಂತರ ತಿಕ್ಕಾಟದ ಬೆಂಕಿ ಹೊಚ್ಚ ಉರಿಯಲಿ. ಈ ಸಿಂಧೂರಿನಲ್ಲಿ ಉರಿ ಉರಿಯನ್ನು ದೇಶದ ಬಡವರೆಲ್ಲ ನೋಡಿ ಆನಂದ ಪಡಲಿ.
ಹಿಂದು ಮುಂದು ನೋಡದೆ ಬಡವರ ಹೊಟ್ಟೆ ಮೇಲೆ ಬಡಿದು ಬದುಕುತ್ತಿರುವ ಬಲ್ಲಿದವರ ಬಾಳನು ಮಣ್ಣ ಮುಗಿಸುವ ಕಾರ್ಯ ಇಂದಿನಿಂದ ಸತತವಾಗಿ ಸಾಗಲಿ.
ಹೌದು ಮಾವ, ಹೌದು. ಬಡವರ ಕೂಳನ್ನು ತಿಂದು ಬೊಚ್ಚ ಬೆಳೆಸಿಕೊಂಡ ಗೌಡನಂತ ಲಜ್ಜಿಗೇಡಿಗಳನ್ನು ಎಲ್ಲಿ ಹಿಡಿದು ಚಚ್ಚಿದ್ರ ಬುದ್ಧಿ ಬರ್ತೈತಿಂತ ಮೊದಲ ವಿಚಾರ ಮಾಡೋಣ ಮಾವ, ಮೊದಲ ವಿಚಾರ ಮಾಡೋಣ.
ಹೌದು ನರ್ಸ, ಲವರಶರದ ಗುಂಪಿದ್ರ ಆನಿ ಸಹಿತ ಕಾಲುಡುದಲಂತ, ಆದ್ರ ಒಕ್ಕಟ್ಟಿದ್ರ ಬಿಕ್ಕಟ್ಟಿಲ್ಲ ಅಂತ. ಆದ್ರ ಒಂದು ಮಾತೈತಿ, ಆದ್ರೆ ನೀವು
ಅಂದ್ರೆ ಏನು ಮಾವ? ನೀನು ಕೇಳಿದ್ರ ಹುಲಿ ಹಾಲನ್ನ ತಂದು ಕೊಡ್ತೀವಿ.
ನೀನು ಕೇಳಿದ್ರ ಮಾವ ಜೀವಕ್ಕೆ ಜೀವನೇ ಕೊಡ್ತೀನಿ.
ಮಾವ, ನೀನು ಕಾಲಲ್ಲಿ ತೋರಿಸಿದ್ದನ್ನು ನಾವು ತಲೆಯಲ್ಲಿ ಹೊತ್ತು ಹಾಕುತ್ತೇವೆ ಮಾವ, ಹೊತ್ತು ಹಾಕುತ್ತೇವೆ. ಈ ನಿನ್ನ ಬಂಟಾಳೆದ ಮುಂದೆ ಅದೇನು ಬಿಚ್ಚಿ ಹೇಳು ಮಾವ, ಅದನ್ನು ಬಿಚ್ಚಿ ಹೇಳು.
ಹೇಳ್ತೀನಿ. ಇಂದಿನಿಂದ ಈ ಊರಿನಲ್ಲಿ ನಾವು ಪಾಳೆ ಮಾಡುವುದು ಉಸ್ಕಿನ ಮ್ಯಾಲ ಮಣಿ ಕಟ್ಟಿದಂಗ. ಇಲ್ಲೇ ವಿಚಾರ ಬಿಟ್ಟು ಹತ್ತಾರು ಜನರ ಗುಂಪು ಕಟ್ಟೋಣ. ಅನ್ಯಾಯ ಧರ್ಮದ ದಾರಿಯಲ್ಲಿ ದುಡಿದು ಗಳಿಸಿ ದೊಡ್ಡವರಾದ ಶ್ರೀಮಂತರ ಮನೆಗಳ ತರುಣಿ ಮಾಡೋಣ. ಅದನ್ನು ಒಯ್ದು ಬಡವರ ಉಡಿಗೆ ಹಾಕೋಣ. ನಿಮ್ಮ ಹಿಂದೆ ನಾವಿದೀವಿ ಅಂತ ಬಡವರಿಗೆ ಹೇಳೋಣ.
ಆಗಲಿ ಮಾವ. ಮಾವ, ಹೋದ ಶನಿವಾರ ಜತ್ತದಾಗ ಕುಸ್ತಿಗೆ ಬಂದ ನಿಡೋಣಿ ದುಂಡ್ಯಾನು ನನಗಿದ ಮಾತನ್ನ ಹೇಳಿದ. ಅಂದ್ರ ಮಾವ, ನೀನು ಇಂದು ಹೇಳಿ ಕಳಿಸಿದ್ರ ಅವು ನಾಳಿಂದ ನಾಳೆ ಬರ್ತಾನ.
ಹೌದು ಮಾವ, ಅಂತ ಜಗಜಟ್ಟಿ ನಮ್ ಗುಂಪ್ನಾಗಿದ್ರ ಒಂದ್ ಬಲ ಇರ್ತೈತಿ, ಒಂದ್ ಬೆಲೆ ಬರ್ತೈತಿ.
ಹೌದು ಮಾವ, ದುಂಡ್ಯಾನ ಸೂರ್ತನ ಕಣ್ತುಂಬಿ ನೋಡಿ ನೀಡೋನ್ಯಾಗ ದುರ್ಗವನ ಉಡೆ ತುಂಬ ಮುಂದ ಮದ ಏರಿದ ಕೋಣ ಕಡ್ಯಾಕ್ ತಂದಿದ್ರು ಮಾವ, ಕಡ್ಯಾಕ್ ತಂದಿದ್ರು. ಆ ಮದ ಏರಿದ ಕೋಣ ಕಟ್ಟಿದ ಹಗ್ಗ ಹರಿದುಕೊಂಡು ಇಡೀ ಊರನ್ನೇ ನಡಗಿಸಿ ಬಿಟ್ಟಿತ್ತು. ಆದ್ರೆ ಅಲ್ಲಿ ಕೂಡಿದ ಜನ ತಿಕ್ಕ ಪಾಲಾದ್ರು ಮಾವ, ತಿಕ್ಕ ಪಾಲಾದ್ರು. ಆದರೆ ದುಂಡ್ಯ
ದುಂಡ್ಯ
ಅಂದು ಕಂಡು ಗಚ್ಚ ಹಾಕಿ ತೋಳು ಎರ್ಸಿ ಅವನ ಮೇಲೆ ಏರಿ ಬಂದ ಕೋಡ ತುದಿ ಕೋಡ ಹಿಡಿದು ತಿರುವಿ ಉಗಿದ ಮಾವ, ತಿರುವಿ ಉಗಿದ. ತನ್ನ ಗಂಡು ಕೊಡ್ಲಿಂದ ಒಂದೇ ಹೊಟ್ಟಕ್ಕೆ ರುಂಡವನ್ನು ಹಾರಿಸಿ ದುರ್ಗವನ ಪಾದಕ್ಕೆ ರಕ್ತ ಚೆಲ್ಲಿದ ಮಾವ, ರಕ್ತ ಚೆಲ್ಲಿದ.
ಬಲೆ ಬಲೆ ದುಂಡ್ಯ ಬಲೆ. ಆ ದುಂಡ್ಯ ನಮ್ಮ ಗುಂಪಿನಾಗಿರ್ಲೇಬೇಕು. ಆದರೆ ನೀವು
ನಿನ್ನ ನಂಬಿಕೆ ನಾವು ಎಂದೂ ದ್ರೋಹ ಮಾಡುವುದಿಲ್ಲ ಮಾವ, ಎಂದೂ ದ್ರೋಹ ಮಾಡುವುದಿಲ್ಲ. ನಿನಗೆ ಕೊಟ್ಟ ವಚನ ತಪ್ಪಿದ್ರೆ ಅಂದೇ ನಮ್ಮನ್ನು ಸಾಲಾಗಿ ನಿಲ್ಲಿಸಿ ರುಂಡವನ್ನು ಹಾರಿಸಿಬಿಡು ಮಾವ.
ಹೌದು ಮಾವ, ಬೇಕಾದ್ರ ಪ್ರಮಾಣ ಮಾಡಿ ಹೇಳ್ತೀವಿ.
ಮಾವ, ನಿಂತ ನೆಲದ ಮೇಲೋಣೆ.
ಮಾವ, ಕುಡಿಯುವ ನೀರಿನ ಮೇಲಾಣೆ.
ಮಾವ, ಉಣ್ಣು ಅನ್ನದ ಮೇಲೆ ಆಣೆ. ಪ್ರಮಾಣ ಮಾಡಿ ಹೇಳ್ತೇವೆ ಮಾವ, ನಿನ್ನ ಮಾತಿಗೆ ನಾವು ತಪ್ಪು ನಡೆಯೋದಿಲ್ಲ.
ಅಳಿಯಂದಿರ, ಮನೆಗೆ ಹೋಗಿ ಹೋಳಿಗೆ ಊಟ ಮಾಡು ನಡಿ. ಜೈ ಬಜರಂಗ ಬಲಿ.
ಜೈ ಬಜರಂಗ್ ಬಲಿ.